ಗದಗ ಜಿಲ್ಲೆಯ laxmeshwar ತಾಲೂಕಿನ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಸುತ್ತಮುತ್ತಲಿನ ತಾಲೂಕಾಗಳಾದ ಕುಂದಗೋಳ, ಸವಣೂರ, ಶಿರಹಟ್ಟಿ, ಹಾವೇರಿ ಜಿಲ್ಲೆಯ ರೋಗಿಗಳು ಹೆಚ್ಚಿನ ಪ್ರಮಾಣದಲ್ಲಿ laxmeshwar ತಾಲೂಕಿನ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಬರುತ್ತಾರೆ. ಆದ ಕಾರಣ ಈಗ ಇರುವ ಸಿಬ್ಬಂದಿಗಳು ರೋಗಿಗಳಿಗೆ ನೋಡಲಿಕ್ಕೆ ಆಗುತ್ತಿಲ್ಲ. ರೋಗಿಗಳಿಗೆ ಚಿಕಿತ್ಸೆ ಸಿಗದೆ ಪರದಾಟವಂತಾಗಿದೆ. ಆದ್ದರಿಂದ ಸಮುದಾಯದ ಆರೋಗ್ಯ ಕೇಂದ್ರವು ಮೇಲ್ದರ್ಜೆಗೆ ತಾಲೂಕಾ ಆರೋಗ್ಯ ಕೇಂದ್ರವಾಗಿ ಏರಿಸಿ 100 ಹಾಸಿಗೆಯ ಹಾಗೂ ಹೆಚ್ಚುವರಿ ಸಿಬ್ಬಂದಿಗಳು ಹಾಕಬೇಕೆಂದು ತಾಲೂಕಿನ ಎಲ್ಲ ಸಂಘಟನೆ ಹಾಗೂ ಊರಿನ ಹಿರಿಯರು ಹಾಗೂ ಸಾರ್ವಜನಿಕರು ಸರ್ಕಾರಕ್ಕೆ ಹಾಗೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಒತ್ತಾಯಿಸುತ್ತಲೇ ಬಂದಿದ್ದಾರೆ. ಆದರೆ ಆಸ್ಪತ್ರೆ ಮಾತ್ರ ಮೇಲ್ದರ್ಜೆಗೆ ಏರುತ್ತಿಲ್ಲ. ಇದರಿಂದ ರೋಗಿಗಳು ದಿನನಿತ್ಯ ಒಂದಲ್ಲೊಂದು ಸಮಸ್ಯೆಯನ್ನು ಎದುರಿಸುವಂತಾಗಿದೆ. ಇನ್ನಾದರೂ ಸಂಬಂಧಿಸಿದ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಎಚ್.ಕೆ. ಪಾಟೀಲರು ಹೆಚ್ಚು ಮುತುವರ್ಜಿ ವಹಿಸಿ laxmeshwar ತಾಲೂಕು ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸಲು ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಆರೋಗ್ಯ ಕೇಂದ್ರ laxmeshwarದಲ್ಲಿ ಸಿಬ್ಬಂದಿ ಕೊರತೆ ಇದೆ. ಇಲ್ಲಿ 5 ತಾಲೂಕಿಂದ ಜನ ಬರ್ತಾ ಇದ್ದಾರೆ. ಸವಣೂರು, laxmeshwar, Shiggaon, Shirahatti, Kundgol ತಾಲೂಕಿಂದ ಬರ್ತಾ ಇದ್ದಾರೆ. ಹೀಗಾಗಿ ಸಿಬ್ಬಂದಿ ಕಡಿಮೆ ಇದ್ದು ಇಲ್ಲಿ ಸರಿಯಾಗಿ ನಿರ್ವಹಣೆ ಇರುವುದಿಲ್ಲ. ಸಿಬ್ಬಂದಿ ಕಡಿಮೆ ಇರುವುದರಿಂದ ಈಗ ಇವತ್ತು 150, 200 ಜನ ಇದು ನಾವು 400 ಜನ ಪೇಷಂಟ್ಗಳು ಬಂದಿದ್ದವು. ಹೀಗಾಗಿ ಮೇಂಟೈನ್ ಮಾಡೋದಾಗೋದಿಲ್ಲ. ಸೊ ಇದನ್ನು ಆದಷ್ಟು ಬೇಗ ಸರ್ಕಾರದವರು ಸಿಬ್ಬಂದಿಯನ್ನು ನೇಮಕ ಮಾಡಬೇಕು. ಇದನ್ನು 100 ಬೆಡ್ ಆಸ್ಪತ್ರೆ ಮಾಡಬೇಕು. ಇದನ್ನು ತಾಲೂಕಾ ದರ್ಜೆ ಆಸ್ಪತ್ರೆಯಾಗಿ ಮೇಲ್ದರ್ಜೆಗೇರಿಸಬೇಕು. ಆಮೇಲೆ ಸೆಕ್ಯೂರಿಟಿ ಕಡಿಮೆ ಇದೆ, ಸೆಕ್ಯೂರಿಟಿಯನ್ನು ಮಾಡಬೇಕು ರಾತ್ರಿ ಹೊತ್ತು. ಯಾಕಂದರೆ ಇಲ್ಲಿ ಕುಡುಕರು, ಅಪರಿಚಿತರು ಬಂದು ಮಲ್ಕೊಂಡು ಹೋಗ್ತಾ ಇದ್ದಾರೆ. ನಾಳೆ ಏನಾರ ಹೊಣೆ ಆದರೆ ಆಸ್ಪತ್ರೆ ಸಿಬ್ಬಂದಿಗೆ ಮತ್ತು ರೋಗಿಗಳಿಗೆ ಏನಾದರೂ ಹೊಣೆ ಆದರೆ ಯಾರು ಹೊಣೆ? ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಹೊಣೆ? ಇದಕ್ಕೆ ಸರ್ಕಾರ ಸ್ಪಂದಿಸಬೇಕು. ಇದನ್ನು ಮೇಲ್ದರ್ಜೆಗೆ ಏರಿಸ್ಬೇಕು. ಅದ್ರ ತಕ್ಕಂಗೆ ವೈದ್ಯಕೀಯ ಚಿಕಿತ್ಸೆಗಳು ಮೇಲ್ದರ್ಜೆಗೆ ಇರಬೇಕು.
ಸಿಬ್ಬಂದಿಗಳು.
ಸಿಬ್ಬಂದಿಗಳು ಜಾಸ್ತಿ ಆಗಬೇಕು. ಆಮೇಲೆ ಬೆಡ್ಗಳು ಜಾಸ್ತಿ ಆಗಬೇಕು. ಸಾಕಲ್ಲ ಅಷ್ಟೇ.